ನಾ ಏನ್ ಮಾಡ್ಲಿ ಅತ್ತಿ, ನಾ ಏನ್ ಮಾಡ್ಲಿ? ಆ ದೇವ್ರಂತ ಏನ್ ಮರಿ ಹೋಗಿದ್ನಿ ಯಾಂಬಲ್ ನಾನ. ನನಗ ಇಂತಾದ ಅನುಭವಿಸ್ನೀನ, ಹಿಂಗ ನೀ ಕಷ್ಟ ಅನುಭವಿಸ್ನಿ ಅಂತ ಹೇಳಿ ಇಲ್ಲಿ ಬಂದ ಬಡ್ದ್ ಹೋಗಿದಾರ ತವ್ರ ಮನೆನಾರ. ಆ ದೇವ್ರ ನನ್ನ ಯಾರಿಗೇನ್ ಅನ್ಯಾಯ ಮಾಡಿನೋ ಯಪ್ಪ ದೇವ್ರ, ನಾ ಯಾರಿಗ್ ಏನ್ ಮಾಡಿದ್ನಿ, ನನಗ್ ಯಾಕ ಮಕ್ಳ ಫಲ ಇಲ್ಲೋ ಯಪ್ಪ. ಈ ಹೊಟ್ಟೆಯಾಗ ಎಂತಾದ್ರ ಆಗೋತು ದೇವ್ರ, ಹೆಣ್ಣಾರಾಗ್ಲಿ ಗಂಡಾರಾಗ್ಲಿ ಕೊಡು ಭಗವಂತ. ನಾಲ್ಕು ಮಂದಿ ನಾಲ್ಕ್ ತರ ಅನ್ನೋದು, ಬರೀ ಒಂದ್ ಕೂಸ್ ಬಂದ್ರ ಸಾಕ ಬಾಯ್ ಮುಚ್ಚ ಹೊಕ್ಕಾರ ಅವ್ರ. ಯಪ್ಪ ನನ್ ತಂದೆ ಶರಗೊಡ್ಡಿ ಬೇಡ್ತನು, ಒಂದ್ ಕೂಸನ್ ಕೊಡು ನನಗ. ನಮ್ ಕುರುಬರ ಹೆಣ್ಮಕ್ಳಿಗೆ ಯಾವ ಪಾರ್ಲರ್ಗಳ ಬೇಕಾಗಿಲ್ಲ. ಹಣ್ ತುಂಬ ಭಂಡಾರ ತಿಕ್ಕಳಿ ಒಂದ್ ಸ್ವಲ್ಪ ಕುಕ್ಮ ಹಚ್ಚಿರ ಸಾಕ. ಎಂತೆಂತ ಹೀರೋಯಿನ್ಗಳು ಈ ನಮ್ ಸಂಚಾರಿ ಕುರುಬರ ಹೆಣ್ಮಕ್ಳ ಮುಂದ ಕಡ್ಮಿ ನನ.
ಓಯ್, ಏನ ಯಾತತಿ ವಿಚಾರ?
ಎತ್ತಿರಂದಿ ಜಳಕ ಮಾಡ್ನಿ, ಜಳಕ ಮಾಡ್ಕೆಸ ಭಂಡಾರ ಹಚ್ಕೊಂತ ಕೂತೀನಿ. ಹಿಡಿ ಲಿಂಗೊಟ್ ಹಚ್ತಾನೆ,
ಮೊದಲು ಲುಂಗಿ ತೆಗುತ್ತಾ?
ಕಾಲ್ ಸುಳತ ಹಿಡಿ, ಹಚ್ಚಿದ್ ಮ್ಯಾಲ ಇಡ್ತಾನೆ, ಮುಂದ್ಕೂತ ಬಾ. ನೀ ಬೇಕಾದ ಚಂದ ಅರ್ಬಿ ಹಾಕೊಂಡ್ರುನು ಭಂಡಾರ ಹಚ್ಕೊಂಡ್ರ ಚಂದ ಕಾಣ್ತತ್ ನಿನ್ ಕರಿಮೋತಿಗ್.
ಹ್ಮ್. ಏ ತಾಗದ್ ಬಾಯನ
ಸಮಾಧಾನ ಹಿಡಿಯಟ, ಎಲ್ಲಾರ ಕಿಡಿ ಗಿಡಿ ಮತ್ ರೊಟ್ಟಿ ಮಾಡಿ ಹಾಕಾರ ಯಾರು ನಿನಗ.
ಹಗರ್ ಕೇಳಿ.
ಯಾಕ ಬಿದ್ರ ನಿನ್ನ ನುಚ್ಚು ಪೆಟ್ಟಿನ ಆಗ್ತೈತಿ ಅಂದಿ.
ಹಾ, ಅಲ್ಲ ಇಲ್ಲಿ ಏನ ಜಾಗತ್ತು ನ್ಯಾಳ ಇದ್ರಕಿಲ್ಲ, ನಾನು ಹೋಗಿ ಮ್ಯಾಲ ಕೂತಿ ಅಲ್ಲಿ ಗಾಡ್ಯಾಗ.
ಏನಿದೀನ ಅವತಾರ? ಅಲ್ಲೇ ಇತ್ತದ ಭಂಡಾರ, ಅದಕ್ಕ ಮ್ಯಾಲ್ ತಗೊಳಕ್ ಹೋಣಿ, ಅಲ್ಲೇ ಇತ್ತು, ಅಲ್ಲೇ ಹಚ್ಕೊಂಡ್ ಸಿಗ್ತಾ ಹೇಳಿದ್ನಿ.
ಹಾ ನಡಿ, ಲುಂಗಿ ತೆಗ್ದು ಕೊಡ್ಬಾ ಮೊದಲು ನನಗೆ.
ಅಲ್ಲ ಜಳಕ ಮಾಡಕ್ ಹೋಗೋದ್ ಹೊಕ್ಕಿ, ಅವಾಗ ಲುಂಗಿ ತಗೊಂಡ್ ಹೋಗಾಕ್ ಆಗುದಿಲ್ಲ ನಿನಗ.
ನಿನಗೆ ಅದಿರ್ ಹೇಳಿ ಹೋಗಿನಲ್ಲೋನ, ಆ ಲುಂಗಿ ತೆಗೆದಿಟ್ಟಿದ್ದ ಅದನ್ನ ನೀರ ಹೋಗಿ ತೋರ್ಸ್ಕೊ ಬಂದೆ ಅಲ್ಲಿ.
ಒದಿರಿ ಹೋಗಿ ಹೋದ್ರೆ ಏನಾತ ಕೆಲಸ ಇಲ್ಲ ಏನ?
ಕಸಬರಿಗೆ ನೀನು ಬುದ್ಧಿ ಹಾಕಲ್ಲ ಐತಿ ನಿನಗ.
ನೀರಾ ಹೋಯ್ತ ಕೇಳಿಲ್ಲ, ನೀರಾ ಹೋಯ್ತು ಹೊಸ್ಕೊಂಡ್ ಬಂದಿಲ್ಲ, ಕೊಡ ಹೊತ್ಕೊಂಡ್ ಬರ್ಬೇಕಾರ ಸಿಂಬಿ ಹುಡ್ಕ್ಯಾಡ್ನೆ ಸಿಗ್ಲಿಲ್ಲ. ಆಮೇಲೆ ನಿನ್ ಲುಂಗಿ ಕೆಂತು
ಅಲ್ಲ ಅದು ಉಗ್ದಿದ್ದ ಯಾವ್ದು ಗೊತ್ತಾ, ಅದನ್ನ ಹೊಸ ಲುಂಗಿ ಯಾವ್ದು ಗೊತ್ತಾಗಲ್ಲ ನಿನಗ.
ನೋಡ್ಲಿ ತಗೋ, ಹಂಗ್ಯಾಕ್ ಮಾಡ್ತಿ?
ಮರಿ ನಿರೋಡಿಸಿದ ಅದು ಕೆಟ್ಟ ಬಿಸಿಲ, ಆ ನೀರು ಕುಡ್ಸೋದು ಗೊತ್ತಿಲ್ಲ. ಎಲ್ಲಿದಾಳೋ ಏನು ಮಾಡ್ಯಾಳೋ ನನಗೆ ನೀಗುದ್ರಿ ಕೊಡಗಳು. ಅಲ್ಲ ರೀತಿ ನಡತೀವಿ ಕೊರು ಮರಿಗೋಯ್ ನೀರು ಕುಡಿಸ್ಬೇಕು ಮಟ್ಟಬೇಕು ಅದು ಗೊತ್ತಿಲ್ಲ. ಅವ್ವ ನಾವಲ್ಲೇ ಅಲ್ಲ, ಇಬ್ರು ಗಂಡ ಅಂತ ಇಲ್ಲಿ ಕೊಕ್ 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 ಕುಕ್ಕಾಡ್ಸ್ಕೊಂತ ಕುಂತಿದ್ರಿ. ಅಲ್ಲಿ ಮರಿಗೆ ನೀರ ಕುಡ್ಸೋದು ಗೊತ್ತಿಲ್ಲ, ಕಣ್ಣು ಕಡೆ ಬಿಸಿಲಾಗೈತೆ. ಏ ಸರ ಕುಡ್ದ್ ನೀರ್ ನೀ?
ನೀರ್ ತರಾಕ್ ಹೋಗಿದ್ರಲ್ಲ ನೀವ್, ಅದಕ್ಕ ಸುಮ್ನ ನಾನ್ ಕೆಲ್ಸ ಮಾಡ್ಕೊಂಡ
ನಾ ತರಾಕ ನೋಡ್ಕೋತ ನೀನ್ ನಿಂತಿದ್ದೆನ?
ತಂದಿನ್ರಿ ನಾನು ಒಂದ್ ನಾಲ್ಕೈದು ಕೊಡ.
ಏನ್ ತಂದಿದ್ದೆ? ಎಲ್ಲಿ ನೀರ್ ಹೊಯ್ಸಿದ ಮರಿಗೋಳ?
ಅವ್ನ್ ತಂದಿದ್ದಕ್ಕ ನಾ ಅಡ್ಗಿ ಮಾಡಿದೇನ್ರಿ. ನಾ ನೀರ್ ತರ್ಲಿಲ್ಲ ಅಂತಂದ್ರ ಹೆಂಗ್ ಅಡ್ಗಿ ಮಾಡಕ್ ಆಕಿತ್ತ?
ಬಾಳ ಮಾತಾಡಕತ್ತಿದ್ಯಾ ನೀ? ಎಲ್ಲ ಏ ಚಂದ ಬುದ್ಧಿ ಹೇಳಿಕಿಗೊಂದಿಟ್ಟ.
ಪ್ರತಿ ಸಲ ಬರೀ ನಿಮ್ದ ಮಾತಾಡ್ತಿರಲ್ರಿ ನೀವ.
ಎಲ್ಲಿಂದ ಮಾತಾಡ್ತಿ?
ಯಾವಾಗ ನಿಮ್ಗ್ ಉಲ್ಟಾ ಮಾತಾಡಿನ? ನೀವ್ ಏನಾದ್ರು ಅನ್ಸ್ಕೊತಾನ, ಮಾತ್ ಮಾತ್ಗೆ ಬೈತ್ರ ಬೈಸ್ಕೊತಾನೆ.
ನೋಡ ನೋಡ,
ಒಂದಿನ ಹೊಳ್ ಮಾತಾಡಿಲ್ಲ. ಏನ್ ನೋಡ್ತಾನು? ಬರೀ ಅವಂಗ ಆದ ಆತ ನಾನು ಹೆಂಗ್ ಕಾಣತ್ತ ನಿಮ್ ಕಣ್ಣಿಗೆ?
ನನ್ನ ಮಗನ ಗುಲಾಮ್ ಮಾಡ್ಕೊಂಡೇನು ಬುಟ್ಟಿ ಕೆಡಿಕೊಂಡು ಬಾಳ ವಾದಾತಿ.
ಯಾರು ಗುಲಾಮ್ ಮಾಡ್ಕೊಂಡಿಲ್ಲ. ಏ ಸುಮಿರ ನೀನ, ಅವ್ರ ಕಡೆಯಿಂದ 2 ದಿನ ಆತ್ ಬೇಸ್ಕೊಲ್ಲ ನಾನೇನ ಗುಲಾಮ್ ಮಾಡ್ಕೊಂಡಿಲ್ರಿ.
ಬಾಯಿ ಮಾತಾಡಕ್ ಹೋಗ್ಬೇಡ.
ನೀ ನನಗ ಬರಕ್ ಹೋಗ್ಬೇಡ, ನಿಮ್ಮ ಅವ್ವಾಗ ಹೇಳ. ಪ್ರತಿ ಸಲ ನೀವೇನಾದ್ರು ಅನ್ಸ್ಕೋಬೇಕ. ಮಾತ್ ಮಾತ್ಗೆ ನೀ ಬಂಜಿ.
ಆಕೆ ಯಾವ್ದು ಕರೆಕ್ಟ್ ಐತಿ ಅಲ್ಲಿ. ಅವ್ ಮರಿ ಓ ನೀರ್ ಕುಡಿಯಾಕ ಹೊಸಾಡ.
ನಾ ಖಾಲಿ ಅದಾನೆ, ಬೆಳಗಿನ ಖಾಲಿ ಅದಾನೆ, ಬೆಳಗಿನ ಸಂಜೆ ಕೆಲಸ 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 ಅಂತೇನಿಲ್ಲ.
ಮತ್ತೇನ್ ಮಾಡತ್ತಿ?
ನಿಮ್ಮ ಅವ್ವ ಹೇಳೋದ್ ಗೊತ್ತಿಲ್ಲ ನಿನಗ?
ಹೂ ಅಂದೈತೆ, ಮುಂದ್ ನಡಿಯ, ಹೊಳ್ಳಿ ಮಾತಾಡಕ್ ಹೋಗ್ಬೇಡ.
ಏನ್ ಎಲ್ಲರ ಕೆಲ ಬರೀ ಯಾವಾಗ ನೋಡ್ತೀವ, ಬರೀ ಬಡಿದ ಮಾಡ್ತಿಲ್ಲ. ನಿಮ್ಮ ಅವ್ವನ್ ಮಾತ ಕೇಳ. ನಂದು ಸ್ವಲ್ಪ ಒಂದ್ ದಿನ ಹೆಂಗ ಏನಂತ ಕೇಳಿ.
ಅಕ್ಕಿ ಜೋಡಿ ಯಾಕೆ ಬಾಯಿ ಮಾಡ್ತೀಯ?
ಯಾರು ಬಾಯ್ ಮಾಡಿದಾರ ದೋಳವ? ನಿನ್ ಕಣ್ಣು ಅಲ್ಲಿಂದ ಹಿಡಿದು ಬಂದೇನಿಲ್ಲ. ಬೆಳಗಿನ ಸಂಜೆನ ಕೆಲಸ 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 ಅಂತಾನೆ ಅರ್ಥ ಮಾಡ್ಕೋ.
ಹೂ ಅಂದ ಅವಕ್ ಮರಿಗ್ ನೀರ್ ಹಾಕೋ ಮೊದಲ.
ಪ್ರತಿದಿನ ಹೂ ಅನ್ನೋದಾತ 8 ವರ್ಷ ಆತ. ಒಂದಿನ ನಾನು ಹೇತಿ ಹೆಂಗ ಏನ ಏನ್ ನಡ್ಯಾತೈತ ಒಂದ್ ದಿನಾರ ಕೇಳಿ ನನ್ನ.
ನಿಮ್ ಕಾಲ ಸಾಕಾಗಿ ಹೋಯ್ತು ನನಗ.
ನಾ ಸಾಯೋದ್ ಬೇಕಾಗೈತಿ.
ಐ ಬಾಳ್ ನಿಗ್ರಸ್ತೆ ಆಕಿಗೆ, ಬಾಳ್ ನಿಗ್ರಸ್ತೆ, ಬಾಳ್ ಕಿಟ್ ಕಿಟ್ ಅಂತ ಬಾಳ್ ಉಪ್ಪದ್ರ ಆಕಿಗೆ.
ನೀವು ನಿಗ್ಗಿಸ್ತಾ ಇರೋ ದಿನಾನ ಇಲ್ರಿ ಅತ್ತಿ.
ಹೌದಾ?
ಮಕ್ಕಳಾಗಿಲ್ಲ, ಆದಾತ ಈದಾತ, ಏನ್ ಕೆಲ್ಸ ಮಾಡ್ರು ನಿಮ್ಗೆ ಸೇರ್ಕಿಲ್ಲ.
ಸುಳ್ಳು ಅದು, ಸುಳ್ಳು ಮಾತಾಡ್ತಾವ ನಾವು.
ಅಕ್ಕಾರಿ ನನಗೂ ಒಂದಿನ ಅಕ್ಕವ ನನಗೂ ಬಿರಾ ಪಜ ಕೊಡ್ತಾನ, ಅವಾಗ ಹೇಳ್ತಾನ ನಿಮ್ಗ.
ಆಗಲೇ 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 ಅಂತ ಹೇಳ್ತಾವ ನಾವು.
ಇಷ್ಟ ನನ್ನ ಕಿಟಿ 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 ಮಾಡ್ತಾರ, ನಿನಗ್ ಒಂದ್ ದಿನ ಜೀವ ಮರಗಂಗಿಲ್ಲ. ಅವ್ವ ಅಪ್ಪ ಅಣ್ಣ ತಮ್ಮ ತವ್ರ ಮನ್ಯಾಗ ಎಲ್ಲಾರನು ಬಿಟ್ಟ ನಿನ್ನ ನಂಬ್ಕೊಂಡ ನಿನ್ ಜೋಡ್ ಬಂದಿರ್ತೇನೋ. ಹಾ, ನನ್ ಹೆಂಡತಿ ಪಾಪ ಹೆಂಗ ಏನ ಒಂದ್ ದಿನ ತವ್ರ ಮನೆಗ್ ಹೋಗ್ತಾನ ಅನ್ನೋದಿಲ್ಲ. ಕುರುಬರ್ ಜೊತೆ ಎಲ್ಲಂದ್ರ ಅಲ್ಲಿ ಸಂಚಾರ ಕುರುಬರ್, ನಾವ್ ದಿನ ಒಂದ್ ಕಡೆ ಹೋಗ್ತೀವಿ. ನನ್ ಜೋಡಿ ಬರ್ತಾ ನನ್ ಹೆಂಡಂತೆ ಒಂದ್ ದಿನ ನಿನಗ ಅನ್ಸೋದಿಲ್ಲ. ಮನಸ್ಸಿಗೆ ಇಟ್ಟ ಅನ್ಸೋದಿಲ್ಲ ನಿನಗ.
ಯಾಕೆ ನಿನ್ ಗುಣ ಕಡಿಮೆ ಆಯ್ತೋ, ತಿನ್ನಾಕ ಕಮ್ಮತ್ತ, ಉಡಾಕ ಕಮ್ಮತ್ತೋ, ಏನ್ ಹೌದು ಅನ್ನೋಲ್ಲ ಅಲ್ಲ ಅನ್ನೋಂಗಿಲ್ಲ, ಏನ್ ಅಂತ ನಿನಗ ಉಪ್ಪಾದ್ರ ಮಾಡ್ತೇವ್ ನಾವು?
ಉಪವಾಸ ಇರ್ಬೇಕಂತ್ರಿ, ಉಪಾದ್ರ ಇರ್ಬಾರ್ದಂತ. ನೀವ್ ಎಷ್ಟು ಕೂಳ್ ಹಾಕಿರ್ಲ ಅದ್ರ ಡಬಲ್ ಕಾಡ್ತೀರಿ ನನ್ನ.
ಅದಕ್ಕಾಯ್ತಲ್ಲ ಉಪ್ಪಾದ್ರ ಬಾಳ ಆಗೈತ, ನಿಗ್ರ ಬಾಳ ಆಗೈತಿ, ನಿನ್ ತವ್ರ ಮನೆಗೆ ಹೋಗ್ ಹೋಗಿ ಬಿಡ, ಆರಾಮದಿಂದ ಇರೋಗ ಅಲ್ಲಿ.
ತವ್ರ ಮನೆಗ್ ಬರಾಕ ನಾ ಏನ್ ಹೇಳ್ತೇನ್ರಿ, ತವ್ರ ಮನೆಗ್ ಬರಾಕ ಕೈಯಾಗ ಗಂಟು ಕಟ್ಕೊಂಡ್ ಬಂದಿಲ್ಲ, ಹೆಣ್ಣು ಮಂದ್ಯಾಗ ತಾಳಿ ಕಟ್ಸ್ಕೊಂಡ್ ಬಂದಾನೆ ಸತಿಪತಿಯಾಗಿ.
ಹಂಗಾರ ನಾವ್ ಹೇಳ್ದಂಗ್ ಕೇಳ್ಕೊಂತ ಬಿದ್ದಾಡ, ನಾವ್ ಹೇಳ್ದಂಗ್ ಕೇಳ್ಕೊಂತ ಬಿದ್ದಾಡ.
ಇವ ಸುಮ್ಮರ
ನನಗ್ ಉತ್ತರ ಕೊಟ್ರೆ ನಿನ್ನ
ಅಂದ್ರ
ಏ ನೋಡ,
ಬಿಡುದಿಲ್ಲ.
ಏನ ಕೇಳ್ಕೊಂತ ಬಿದ್ದಾನ ನಾನ ಈ ಮನ್ಯಾಗಿದ್ದ?
ನೀರ್ ಹಾಕೋ ಮರಿಗೆ.
ಯಾಕ್ ಬೇ ಎದಕ್ ಅವಾಜ್ ಮಾಡತ್ತೀರಿ?
ನೀ ಹೇಳ್ದಂಗ್ ಕೇಳು ನಾವ.
ಯಾಕ್ ಬೇವ ಏನಾತ?
ಆ ಮರಿಗೆ ನೀರಿಲ್ಲ, ಆ ಮರಿ ನೀರೋಡಿಸಿದ ಕಣ್ಣು ಕಡೆ ಬಿಸಿಲಾಗೈತಿ, ನೀರ್ ತರಬೇಕು, ನೀರ್ ಕೊಡಿಸ್ಬೇಕು. ಮನ್ಯಾಗ ನೋಡು ಕಬರಿಲ್ಲ ಈಕೆಗೆ ಕುಂತಲ್ಲಿ ಹಕ್ಕ ಹಕ್ಕ ಕಾಡ್ಸಾಕ್ತಾಳ ಈಕೆ. ಕಿನಿ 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 ಹೆಣ್ಣಂದ್ರ
ಯಾಕ್ರಿ ವೈ ನೀವ್ ಅಷ್ಟು ಕೆಲ್ಸ ಮಾಡಕ್
ಏವ ನೀನು ಗಪ್ ಕುಂದ್ರ ನಡಿ.
ಕೆಮ್ಮಾರದ.
ಆಗಂಗಿಲ್ರಿ? ಎಲ್ಲಾನು ನಾ.
ನೀನು ಆಕೆ ಆಕಿ ಆಕಿ ಅದಾಳ.
ಮೌನ ಮಾಡ್ಬೇಕೇನ್ರಿ ನಿಮ್ಗ?
ಸಾಕಾತಪ್ಪ ನೀನ ಕೇಳು.
ಎಲ್ಲಿಂದ ಮಾಡ್ತಾರ್ರಿ ನಿಮ್ಮ ಅವ್ವ? ನಾ ಮಾಡ್ತೇನೆ ಬೆಳಗಿನ ಸಂಚಾನ.
ಅವಾಜ್ ಮಾಡ್ಬೇಡ್ರಿ ನಮ್ಗ.
ನನ್ನ ಮಾತಿಗೆ ಬೆಲೆ ಇಲ್ಲ, ನಾ ಮಾತಾಡ್ದನ ಇಲ್ಲ.
ನೋಡಣ್ಣ ಹೆಂಗ್ ಮಾತಾಡ್ತಾಳ ನೀನ್ ಹೆಂಡತಿ.
ಹೋಗ್ ನೀ ಯಾರು ಒಂದಿಟ್ಟು ಸಮ ತಗೊಂಡ್ ಗಪ್ ಕುಂದ್ರ ಹಾಕ್ತಾಳ.
ಎತ್ತ ಸುಮ್ಮನೆ ಕೊಂಡ್ರ
ಏ ಹೋಗ ನೀರ್ ಹಾಕೋಕ್ ತಗೊಂಡ ನಿನಗನ
ಅವ್ರಿಗೆ ನನಗ ಬರ್ತಿ ಮಾತ್ ಮಾತಿಗೊಮ್ಮೆ. ಒಂದಿನಾರ ನಿಮ್ಮ ಅವ್ಗ ನಿನ್ ತಂಗಿಗೆ ಹೇಳ.
ಹೇಳ್ತಾನ.
ಅಣ್ಣಾಗ ಎದುರು ಉತ್ತರ ಕೊಡ್ಬೇಡ್ರಿ ನೀವು.
ನಾ ಏನ್ ನಾ ಎದುರು ಉತ್ತರ ಕೊಡತಿಲ್ರಿ ಕಾಕು, ನೀವು ನಡಕ್ ಬಂದ್ ಬಂದ್ ಆದ ಇದ ಅನ್ನಕ್ ಹೋಗ್ಬೇಡ್ರಿ ನನಗ.
ಮತ್ ಹೇಳಕ್ ಹೋಗ್ಬೇಡ್ರಿ ಅವಾಜ್ ಮಾಡುದ.
ಇದು ನಮ್ ಬಾಳೆ, ನಮ್ ಬಾಳೆ ನಾವ ನಮ್ಮ ಬಾಳೆ ನಾಟಕ ಇರ್ಲತ್ತೆ ಅವ್ರು ಹೇಳತ್ತಾರ.
ನಾ ಅಲ್ಲ ಬಾಳೆ ನೆಟ್ಗೆ ಇರಾಕೇನ ನಾ ಏನ್ ಅದನ್ ತಂದ್ ಕೊಡ ನಾಕ್ಯೋ, ಇದನ್ ತಂದ್ ಕೊಡ ನಾಕ್ಯೋ, ಅಲ್ಲಿ ಕರ್ಕೊಂಡ್ ಹೋಗಿ ಇಲ್ಲಿ ಕರ್ಕೊಂಡ್ ಹೋಗ ನಾಕ್ಯೋ, ಏನು ಮಾರಾಯ ನಿನ್ ತಿನ್ನಾಕ ತಂದ್ ಕೊಡಂತಾನ ಏನ ಇದ ತಿನ್ ನಾ ಹೆಂಗ್ ನಿನ್ ಮನ್ಯಾಗ ಅದಾನಿಲ್ಲ?
ಈಗ ಮರಿಗ್ ನೀರ್ ಹಾಕೋಗ. ಇಲ್ಲಪ್ಪ ನೀನು ಏನ್ ಕಾಡುದಿಲ್ಲ. ಅದು ಯಾರಿಲ್ಲ ಅಂದ್ರ
ಅಣ್ಣ ಮಂದ್ಯಾಗ ಇದ್ದಿದ್ರ ಮರ್ಯಾದೆ ಹೋಗ್ಕಿತ್ ನಮ್ದ. ಹಿಂಗೆಲ್ಲ ಅವಾಜ್ ಮಾಡಿದ್ರ ಹೆಂಗ ಅನಸ್ತದಿದ?
ತಂಗಿ ತಿಳ್ಕೊಂಡ್ ಮಾತಾಡ್ತಿಲ್ಲ.
ಮರ್ಯಾದೆ ಹೋಗಕ್ ಏನ್ ಅಂತದ್ ಮಾಡಿಲ್ರಿ ನಾನ? ಮಾತ್ ಮಾತ್ಗೆ ಮರ್ಯಾದೆ ಹೋಗತ್ ಅವಾಜ್ ಏನ್ ಮಾಡೀನ್ರಿ ನಾನು?
ಅವಾಜ್
ಎರಡ್ ದಿನ ತಡ್ಕೋಬೇಕು ನಾನು?
ಲಾಸ್ಟ್ ನಮ್ಮ ಮಟ್ಟ ಕುದುರ ಅಂತ ಬಾಳ ಚಲೋ ಎಲ್ಲಿತ್ತು ಆತಲ್ಲ ಮಂದಿ ನೋಡಿ ನಮಗ ನಗ್ತಿದ್ರ. ಹಾ
ಹೌದ್ವಾ ನಗ್ತಿದ್ರ ಯಾಕಂತಂದ್ರ ನೀನ್ ಸೊಸಿ ಬೆಳಗ್ಗೆ ಎದ್ದಾಕಿನ ಜೀನ್ಸ್ ಟಿ ಶರ್ಟ್ ಪ್ಯಾಂಟ್ ಹಂಗೆ ಹಾಕೊಂಡ್ ಕೆಲ್ಸ ಕುರಿ ಬಿಟ್ ಕೆಲ್ಸ ಹೊರಗ್ಯಾಡಕ್ ಹೋಗ್ತಾಳ, ಮತ್ ನಗದ ಏನ್ ಮಾಡ್ತಾರ?
ನೋಡ ನೋಡ ಅವಾಜ್ ಎಟ್ ನೋಡಕಿದ ಬಾಯ್ ಎಟ್ ನೋಡ, ಸುತ್ತ ಕಡೆ ಮಂದಿ ಕೇಳಾಕತ್ತಾರ. ಮುಚ್ಚ ಬಾಯ, ಬಾಯ್ ಮುಚ್ಚ.
ಹೌದ್ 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 ಕೇಳ್ತಾರ ಕೇಳ್ತಾರ. ನಿನಗ ನಾ ಸಾಯ್ತಾನಲ್ಲ ಇಲ್ಲ ಅಂತಂದ್ರ ಬಿಟ್ಟು ಎತ್ತಾರ ಸುಡ್ಗಾಕ್ ಹೋಗ್ತಾನಲ್ಲ, ಅವಾಗ ಗೊತ್ತಾಕತಿ ನಾನ್ ಹೆಂಡ್ತಿ ಹೆಂಗಿದ್ ಬಾಳೆ ಮಾಡ್ಲಿ ಅಂತ.
ಬಾ ಚಲೋ.
ನೋಡ ಬಾಳ್ ಚಲೋ ಅಂತಾರ ನನಗ.
ನಾನು ಅದನ್ನ ಬೇಡ್ಕೊಳತೇನೆ, ನಾನು ಅದನ್ನ ಬೇಡ್ಕೊಳತೇನೆ.
ಇಟ್ಟು ದಿನ ಯಾಕ್ ತಡ್ಕೊಂಡಿನ್ ಗೊತ್ತೈತಿ? ನಿನ್ ಮೋತಿ ನೋಡ್ ತಡ್ಕೊಂಡಿನಿ, ಇನ್ ತಡ್ಯಾಕ್ ಆಗೋದಿಲ್ಲ ನನಗೂ.
ಒಟ್ಟ ಯಾವ ಕಲಾಕಾರ ಹೇಳೋಣ.
ಇದ್ದಾರೇನು ಉಪಯೋಗ ಐತಿ ಹೋಗ, ಇದ್ದಾರೇನು ಉಪಯೋಗ ಐತಿ ನೋಡಕ್ಕೆ ನಾಟ ಇದ್ದಾರೇನು ಉಪಯೋಗ ಐತಿ.
ಹೆಂಗ್ ಮಾತಾಡ್ತಾಳ ನೋಡ್ಬೇಕಿ. ಹಿಂಗ್ ಮಾತಾಡಿದ್ರ ನೋಡ ಅಣ್ಣಗೆ ಬ್ಯಾರೆದ್ ನೋಡ ಅಂದ್ರೆ ನಿನಗ
ಇವ ಯಾಕ ಹೋಗ್ ನೀ ಯಾರ ಸುಮ್ ಕುಂದ್ರ ಕಾಲ ಸಾಕಾಗಿ
ನೀ ಅಟ್ಟೆ ಕಿವಿ ಕಿವಿ
ನೋಡತಿಲ್ ನೀನು.
ಹೋಯ್ತು ನಮಗ.
ಕೊಟ್ಟ ಕೇಳಲ್ಲ, ಕೇಳ ನನ್ನ ಮಾತು ಕೇಳಬೇಡ ನೀ ಕೇಳ.
ಅಲ್ಲಿ ಬೇ ನಿನಗಾರ ಗುರ್ತಾಕತ್ತಿಲ್ಲ ಒಂದಿಟ್ಟ.
ಇಲ್ಲಿ ಬಾಲ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕುಂತು. ನಾನು ಈಕಿ ಬೇರ್ಲ ಆಕಿ ಬೇರ್ಲ ಹಂಗ ನಡ್ಕೋತೇನ. ಸಿಟ್ಟು ಬಂದ್ರ ಮಾತಾಡ್ತಾನ ಕಪ್ಪಟ್ಟಿಲ್ಲ ಹಂಗ. ಆದ್ರತ್ತಲ್ಲ ಕುರಿಗೋ ಮರಿಗೋ ನೀರಿಲ್ಲ, ಆ ಮರಿ ನೀರು ಹೊಡ್ಸಿದಾವ್. ಏನ್ ದೊಡ್ಡ ಮಾತಾನಿಪ್ಪ ನಾನು. ಆಕಿ ಮ್ಯಾಲ ಭೇದ ಭಾವನ ಇಲ್ಲ, ಆಕಿ ಹಂಗ ಅನ್ನಲ್ಲ ಹಿಂಗ ಅನ್ನಲ್ಲ, ನಾನು ಮೇಲೆ ಭೇದ ಭಾವನೇ ಇಲ್ಲ. ಆಕಿ ನನ್ನ ಮಗಳಕ್ಕಿಂತ ಹೆಚ್ಚು ಮನುಷ್ಯನಾಗ ಅನ್ಕೊಂಡಿರ್ತೇನ.
ಅದನ್ನ ಮುಂಜಾನೆ ರಾತ್ರಿ 4 ಗಂಟೆ ಕನಕ ಎಬ್ಸಿರ್ತಾನ. ಆ ಪಲ್ಯ ಮಾಡ್ಕೋತೈತಿ, ನುಚ್ಚು ಮಾಡ್ಕೋತೈತಿ, ರೊಟ್ಟಿ ಮಾಡ್ತೈತಿ, ಹರ್ಯಾಂತರ ಇದೇನು ಕುಲ್ಲ ಐತಿ. ಆ ಆಕಿ ಮುಂದ್ ನೀವು ಇದ್ದ ಆಕಿನ ಬೇಯುದಿಲ್ಲ, ನಾ ಆಕಿನ ಬೇದ್ ಕಾಸ್ತನ್ನ.
ಅದು ನಮಗೂ ಗೊತ್ತಾಕೈತಿ. ಇಲ್ಲ
ಇಲ್ಲ ಅದು ಇಟ್ಟೆಲ್ಲ ಮಾಡ್ರಿ ಅದಕ್ಕೆ ಮಾತು ಕಿರಿಕಿರಿನ ಮಾಡ್ತಂದ ನಿನಗೆ ಒಂದಿಟ್ಟು ಗುರ್ತಾಕತಿಲ್ಲ. ಇನ್ ನಿನಗೂ ಹೊಳ್ಳಿ ಮಾತಾಡ್ಬಾರ್ದು, ತಾಯಿಗೆ ಯಾವತ್ತೂ ಮಾತಾಡ್ಬಾರ್ದು ಅಂತೇಳಿ ಬಾ ಸಹಿಸ್ಕೊಂಡ್ ಹೊಂಟನ.
ತಮ್ಮ,
ಅಣ್ಣ ವೈನಿ ಇದ್ರು ಅವ ಕೆಲ್ಸ ಮಾಡ್ಬೇಕೇನ?
ಆಕಿಗೆ ಮೊದ್ಲೇ ಹೇಳ್ತಾನ, ನಾನು ಹೇಳ್ತಿ ನಿಮ್ಮ ಮುಂದಾರ ಹೇಳ್ತಾನ, ಅವ್ವ ಅಂತ ಕೆಲ್ಸಕ್ಕೆ ಹಚ್ಚಾಕ ಹೋಗ್ಬೇಡ ಅಂತ ಹೇಳಿರ್ತಾನ.
ನಾನ್ ಬಂದಾಗ್ಲಿಂತ್ರ ನೋಡತೆ ನಾ ಮೌನ ಮಾಡುದೆಲ್ಲ.
ಜೀವ ತಲ್ಯಾರಕ್ ನಾನು ಮಾಡ್ತೇನೆ. ಆಕಿ ಮೇಲೆ ಏನು ಭೇದ ಭಾವನ ಇಲ್ಲ. ಆಕಿ ಚಲೋ ನನ್ನ, ಆಕಿ ಚಂದಾಗೆ ನಡ್ಕೋತೇನ. ನಾವೊಂದು ಮಾತು ಹೇಳ್ತೇನೆ ಕೇಳಿ ಇಲ್ಲಿ. ಅದಕ್ಕೇನು ಹಂಗ ಜಗಳ ಆಡ್ದು ಕಡ್ದಾಡ್ದು ಅತ್ತೆ ಸೊಸೆ ಜಗಳ ಯಾರ ಮನ್ಯಾಗ ಇರೋದಿಲ್ಲ ಇರೋದನ.
ಎಲ್ಲ ಇರೋದು ನಾವ,
ಮೈಗ ಈಗ ಅದ ಬಾಯ್ ಮಾಡಿ ನಾ ಏನು ಯಾರಿಗೆಲ್ಲ ನನ್ನ ಬದುಕಿ ನಾ ಮಾತಾಡ್ತೇನೆ. ನಾನು ಬಾಳೆ ಕಣಲ್ಲ. ನಾ ಮಾಡ್ರು ನಿನಗ, ಆಕಿ ದುಡ್ಕೊಂಡ್ರು ನಿನಗ, ನೀ ದುಡ್ಕೊಂಡ್ರು ನಿನಗ, ನಾ ಯಾರ್ಯಾರು ಕೊಡ್ತಾನೋ ಇರ್ದೊಂದು ಹೆಣ್ಣು ಮಗಳು ಇನ್ನ ಮನ್ಯಾಗ ಐತಿ, ಏನು ಕೊಡ್ತೇನೆ ತಗೋತೇನೋ ಎಲ್ಲ ನಿಮಗ. ನನಗೂ ಅರಿವು ಆಕೈತಿ. ನನಗೇನ
ಎಲ್ಲ ನಮ್ಗ ಅನ್ನೋದು ಗೊತ್ತೈತಿ, ಇಲ್ಲ ಅನ್ನಂಗಿಲ್ಲ.
ನನ್ನ ಮಗನ 18 ಮಕ್ಳು ಇಲ್ಲ, ಇರೋದೊಂದು ಐತಿ ನನಗೆ. ಇದೊಂದು ಆಡಿನ ಮಲೆ ಹಂಗೆ ಅಡ್ಡ ಇದಿರಿ ನನಗೆ. ಮತ್ತೆ ಯಾರದಾರ ನನಗ ಹಿಂದ ಮುಂದ?
ಯಾರು ಇಲ್ಲ ಬಿಟ್ಟು ನಮ್ಗ ಮಾಡ್ತೇವೆ, ನಾವ್ ಮಂದಿಗೆ ಮಾಡ್ತೇವೆ ನಾ ಏನ್ ಹೇಳತ್ತಿಲ್ಲ.
ಅದಕ್ಕಾಗಿ ಹೇಳ್ತಾನೆ.
ಅದು ಎಲ್ಲ ಒಂದ್ ಮನಿ ಬಿಟ್ಟು ಹೊರಗ್ ಬಂದೈತಿ ಅನ್ಬೇಕ, ಅದನ್ನು ಎಲ್ಲ ಒಂದಿಟ್ಟ ಹೊಂದಾಣಿಕೊಂಡ್ ಹೋಗ್ಬೇಕ.
ಆಯ್ತು ಸಂಪಾದಿಸು ಯಾವ
ಒಳ್ಳೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಹೇಳಿ ಅದಕ್ಕೆ ರೊಟ್ಟಿ ಗಂಟು ಒಂದ್ ಗಂಟು ಬೀಳ್ತಿ. ಅದು ಮನಸ್ಸು ಅದಕ್ಕೆ ಎಷ್ಟ್ ನೋವು ಆಕೈತೆ ಅನ್ನೋದು ನಿನಗೆ ಒಂದಿಟ್ಟು ವಿಚಾರ ಇಲ್ಲನ?
ಏನು ಮಕ್ಕಳಾಗಿಲ್ಲ ಅಂದಿವ, ಏನ್ ದೊಡ್ಡ ತಪ್ಪೈತಿ ಈಗ? ಈಗೇನ್ ದೊಡ್ಡ ತಪ್ಪಾಗಿಲ್ಲ. ಮಕ್ಕಳ ನನಗೂ ಈಗ ಬೇಕಾ ಮಕ್ಕಳು. ನನ್ನ ಕಡೆ ಆಸ್ತಿ ಕರ್ತಿದ್ದೇನೆ. ಊರಾಕದ ಎರಡು ಕುರಿ ಹೊಲ ಐತಿ, ಎರಡು ಬೋರ್ ಅದಾವ, 500 ಕುರಿ ಅದಾವ. ನನಗೇನು ಕಡಿಮೆ ಆಗೈತಿ? ನಿನಗೆ ಹೆಣ್ಣು ಕೊಡ್ದಾರ ಏನು ಕಡಿಮೆ ಅದಾರು?
ಕೊಡ್ತಾರವಾ ಇಲ್ಲ ಅನ್ನಂಗಿಲ್ಲ, ರಗಡ್ ಮಂದಿ ಕೊಡ್ತಾರ. ನಾ ಅಕ್ಕನ ಬಿಟ್ಟು ಐತಲ್ಲ, ನೀ ಹೇಳತ್ತಿಲ್ಲ, ನಿನ್ನ ದಾರಿ ನನಗೆ ತುಳ್ಯಾಕ ಆಗಂಗಿಲ್ಲ.
ಇಲ್ಲ, ಮೊನ್ನೆ ಮಾ ಭೇಟಿ ಆಗ್ಯದ ಶುಕ್ರ ಸಂತ್ಯಾಗ ಹೇಳಿದ, ಮಾತಾಡಿದಿವ, ಬೀರ್ಯಾಗ ಹುಡುಗಿ ಕೊಡ್ತೇನಂತ ಅಂದಾನ.
ಹಾ,
ಅದಕ್ಕೆ ಸುಮ್ಮನೆ ಇರ್, ಈಕೆ ಇರ್ಲಿ ಆಕೆ ಇರ್ಲಿ, ಏನು ಅದ್ರ ಹೊಟ್ಟಿಲ್ಲ ಹುಟ್ಟಿ, ಇದ್ರ ಹೊಟ್ಟಿಲ್ಲ ಹುಟ್ಟಿ, ನಾಳೆ ಏನೋ ನಮಗ ಇದು ಮನಿ ದೀಪ ಆಕತ್ತಲ್ಲ. ನಾಳೆ ಸತ್ತಿಂದ ಹಡ್ದಿನ ಏನ ಮಾಡ್ದೋತಿ
ಒಟ್ಟ ಮದ್ವಿ ಸುದ್ದಿ ಎತ್ತಾಕ ಹೋಗ್ಬೇಡ ನೋಡುವ ಹೇಳ್ತಾನ ನಾನು ನಿನಗೆ. ಮದ್ವಿ ಸುದ್ದಿ ಹೇಳ್ತಿದ್ಯಾ ಸುಮ್ಮ ಆಕಿನ ಕರ್ಕೋತನು, ನಾ ಕುರಿ ಬಿಟ್ಟು ಹೋಗ್ಬಿಡ್ತಾನ ಆತ.
ನೋಡ್ ನನ್ನ ಮಗನ, ನಾ ಭೇದ ಭಾವನ ಇಲ್ಲ ಆಕಿ ಮ್ಯಾಲ, ಹಂಗ ತಿಳ್ಕೊಬೇಡ. ನಾ ಹೇಳ್ದಟ್ ಕೇಳ. ನಾ ಈಗ ನಿನ್ಗೇನು ಕೆಟ್ಟ ಕೇಳಲಿಲ್ಲ, ಸುಖಕ್ಕ ಹೇಳ್ತಾನ. ನನ್ನ ಮಾತು ಯಾಕೆ ನಿಂಬಲ್ಲಿನು?
ಅಣ್ಣ, ಒಮ್ಮೆ ಅವಾಗ ಬಿಟ್ಟು ಹೋಗ್ತೇನಂತಿ, ನಾನು ಅವ ಏನ್ ಮಾಡ್ಬೇಕಿಲ್ಲ?
ನಿನ್ನ ಬಿಟ್ಟು ನನಗೆ ಯಾರ್ದಾರು ಇನ್ನ ಈಟ ನಿಮ್ಮ ಅಪ್ಪನ ಕಳ್ಕೊಂಡೆ, ನಿನ್ನ ಮೇಲೆ ಕೈ ಹುರ್ಕೊಂಡ್ ನಾ ಕುಂತೇನ ಅಂತ ಕುಂದ ನೀನು ಬಿಟ್ಟು ಹೊಕ್ಕೇನಂದ್ರ ನಾ ಎತ್ ಹೋಲಿ? ಈ ಮಗಳ ಕಟ್ಕೊಂಡು ಎತ್ ಹೋಗ್ಬೇಕು ನಾನು? ನಾ ಏನ್ ನಿಮಗೆ ಕೆಟ್ಟ ಕೇಳೋದಿಲ್ಲ. ಹಡ ತಾಯಿ ಚಲೋ ಕೈ ಹೇಳ್ತಾಳ, ತಿಳ್ಕೊಂಡಿಟ.
ನಾನು ನೀನು ಬಿಟ್ಟು ಹೋಗೋದಿಲ್ಲ, ಯಾಕಂದ್ರೆ ಸಿಟ್ಟಿನ ಮಾತಿನಾಗ ಏನೋ ಅನ್ಯ. ಪಾಪ ಅದು ನಮ್ಮನ್ನ ಒಂದು ಮನೆ ಬಿಟ್ಟು ಬಂದೈತೆ ಅನ್ಬೇಕು, ಅದನ್ನೂ ಚೆನ್ನಾಗಿ ನೋಡ್ಕೋಬೇಕು. ನನಗೂ ಮಕ್ಕಳಾಗಿಲ್ಲ, ಮಂದಿ ಮಕ್ಕಳ ನೋಡ್ರಿ ಜೀವ ಮರ ಮರ ಮರಗ್ತೈತಿ.
ಅದಕ್ಕಾಗಿ ನಾನು ಹೇಳ್ದಪ್ಪ, ನನಗೂ ಆಡಿಸ್ಬೇಕು, ಮೊಮ್ಮಕ್ಳು ಇದೊಂದು ಅಡ್ಡಾಡಬೇಕು, ನನಗೂ ಒಂದು ಉಲ್ಲಾಸ ಇರ್ತದೆ, ಸಂತೋಷ ಅಂತ ಇರ್ತತೆ. ಅದ್ರ ದಶಿಂದ ನಾ ಏನ್ ಮಾಡ್ತೇನೆ, ನಿಮ್ಮ ದಶಿಂದನ ಬಡ್ದಾಡದ. ಈಗೇನ್ ದೊಡ್ಡ ತಪ್ಪಾಗಿಲ್ಲ, ಏನು ಮೀರಿಲ್ಲ. ನಾ ಏನಂಗ ಕೇಳ್ಕೊಂತ ಹೋಗ,
ಇಲ್ಲಿ
ಇನ್ ಮ್ಯಾಲ ನಿನ್ನ ಕೂಡೈತ್ ನೋಡಪ್ಪ.
ಇನ್ನೊಂದು ಮಾಡ್ಕೊಂಡ್ರು ಅದಕ್ಕೂ ನಿಗ್ರಹ ಅಲ್ಲ.
ಮಾಡ್ಕೋತಾರ. ಒಬ್ಬ ಕುರಿಗೆ ಹೋದ್ರ ಒಬ್ಬಾಕಿ ಮನ್ಯಾಗ ಮಾಡ್ಕೋತಾಳ, ಒಬ್ಬಾಕಿ ಮನ್ಯಾಗ ಮಾಡ್ಕೊಬ್ರು ಕುರಿಗೆ ಹೊಕ್ಕಾಳ. ತಲಿ ಕೆಡಿಸ್ಕೋಬೇಡ. ನನಗೂ ಬರಬಾರ್ದ ನೀಗೂ ನನ್ನ ಮಗನ. ಏನ ಹಿಂದ್ ಬಾಳಟ್ ಇನ್ನು ಮುಂದ್ ಬಾಳದಿಲ್ಲ. ಹೇಳ್ದಟ್ಟು ಕೇಳ. ನಿನ್ನ ಹೊಟ್ಟಿಲೆ ಕಾಣೋ ಮಠ ದೇವ್ರ ಶಿವನಲ್ಲಿ ಬೇಡ್ಕೋತೇನೆ, ದಿನ ಬೇಡ್ಕೋತಾನೆ ಬೀರಪ್ಪಜ್ಜಗ. ಮಗನ ಹೊಟ್ಟಿಲೆ ಒಂದ್ ಕಂಡ ಪೆಟ್ಟಿಗೆ ಕಣ್ಣು ಮುಚ್ಚಪ್ಪ ಅಂತೇನ. ಇಟ್ರ ಮಠ ನಾ ತಡ್ಕೊಂಡ್ ಹೋಕ್ಕೇನ, ಯಾರ ಮುಂದ್ ತೊಡ್ಕೊಲ್ಲ ನಮ್ಮ ನನ್ನ ಸಂಕಟ.
ನೋಡಲ್ವಾ, ವಿಚಾರ ಮಾಡೋನು, ವಿಚಾರ ಮಾಡಿ
ಏನ್ ಮಾಡ್ತಿ ಮಾಡಪ್ಪ.
ಅಣ್ಣ ಒಂದ್ ಸ್ವಲ್ಪ ನಮ್ಮವ್ವ ಹೇಳ್ದಂಗು ಕೇಳಣ. ಅವ್ವ ಏನ್ ಕೆಟ್ಟದಕ್ ಹೇಳ್ತಾಳೆನ? ಎಲ್ಲಾ ವೈನಿದ ಕೇಳಿದ್ರ ನಮ್ಮ ಅವ್ವಂದ್ ಯಾರ್ ಕೇಳೋರಣ್ಣ ಇಲ್ಲಿ?
ವಿಚಾರ ಮಾಡಿ ಹೇಳ್ತಾನ ನಿನ್ ತಂಗಿ.
ಯವ್ವ ಅವನ್ನ ಕುಡಿಯತಿ, ಅವನ್ನ ಕುಡಿತೆ. ಅವಂಗೇನ್ ನಾ ಕೆಟ್ಟ ಇದಂಗ ಅನ್ಸಾತತಿ, ಯಾರಿಗ್ ಗೊತ್ತಾಗಲ್ದು.
ಹಿಂಗ
ಅವ್ ಏನಂತಾನ ಅದಕ್ಕ ನಾನು ಹೋಗ್ತೇನೆ. ನನಗೂ ಸಾಕಾಯ್ತು.
ನೋಡಣ್ಣ, ಅವ್ವನ್ ಮನ್ಸ್ ನೂಸಿದ್ರ ನಮ್ಗ ಏನ್ ಆಗ್ಬೋದ?
ಅಲ್ಲ ಬಿ ಏನ್ರ ನಾ ತನ್ನ ಹಿಂತಿ ಕರ್ಕೊಂಡು ಹೊಕ್ಕೇನ ಅಂದ್ರ ನಾ ಎತ್ತಂತ ಹೋಲಿ ಅಟ ಗೊತ್ತಾಗೋಲ್ಲ ಇವಾಗ. ಇವ್ನ ಬಿಟ್ಟು ನನಗೆ ಯಾರ್ದಾರ ಮತ್ತೊಂದ್ ಮತ್ತೊಂದ್ ಮಕ್ಕ ಹಾಡ್ತೇನು.
ನೀ ಹ್ಞೂ ಹ್ಞೂ ಅಂದನು ಇಲ್ಲೋ, ಹ್ಞೂ ಅಂದನು ಇಲ್ಲೋ ನಿನ್ನ ಮಾತಿಗೆ ವಿಚಾರ ಮಾಡಿ ಹೇಳ್ತಾನ. ಹನಿ ಮೇಲೆ ಬಂಡಾರ ಹಚ್ಕೋಬಾರ್ದ ನೀ.
ಯಾಕ ಮಾಡಿದ ಹಂಗಡಿ ಬಂಡ್ರ ಸುಗ ಕೊಡಲ್ಲ ನನ್ನ ಕೈ ಹಸ್ತಾನ.
ಮುಂಜಾನೆ ಜಳಕ ಮಾಡಿ ಬಂಡಾರ ಹಚ್ಕೋಕ್ ಬರಲ್ಲ. ಸಾಲಿ ಕಲ್ತ್ ಬಂದಾರ, ಸಾಲಿ ಕಲ್ತ್ ಬಂದಾನ ಅಂತ ಹೇಳಿ ಆ ಬಂಡಾರ ಹಚ್ಕೋದೇ ಬಿಡುದು ಬಿಡ.
ಕುರುಬರ್ ಕುರುಬರ ಮಗಳ, ಕುರುಬರ ಮಗಳಾಗೆ,
ಯಪ್ಪ, ನನಗ್ ಹಚ್ಕೊಳಕ ಬರಲ್ಲದ.
ಕುರುಬರ ಮಕ್ಕಳಾಗೆ ಹೆಂಗಿರ್ಬೇಕು ಹೆಂಗಿಲ್ಲ ಅನ್ನೋದು ಗೊತ್ತಾ ಮಾಡ್ಕೋಬೇಕವ. ಎರಡ್ ಸರಿ ಹೇಳುದು ಅಣ್ಣ ಹಸ್ತಾನ ಹೋಗಲ್ಲಿ.
ಹಚ್ಚು.
ಬೀರಪ್ಪಜನ ಹೆಸರಿಟ್ಟೆ ನಾವಾಗ.
ಮೊದಲು ಮುಂಜಾನೆ ಎದ್ದು ಜಳಕ ಮಾಡಿ ವೀರಪ್ಪಜ್ಜನ್ ನೆನೆಸಿ ಬಂಡಾರ ಹಚ್ಕೋಬೇಕ.
ಆಯ್ತಣ್ಣ, ನನಗ್ ಹಚ್ಕೊಳಕ್ ಬರಂಗಿಲ್ಲ.
ಯಾವತ್ತಿದ್ರು ನೀನು ಭಾಳ ಬಂಗಾರ ಆಕತ್ತೆ.
ಅವಾಗ ಹುಡ್ಕ್ಯಾಡಿದೆ, ಅವ್ವ ಕುರಿಗ್ ನೀರ್ ಕುಡ್ಸಾತಿದ್ಲ, ಅದಕ್ ಅವ್ವ ಬಂದ್ ಹಚ್ತಾಳ ಬಿಡಂತ ಸುಮ್ನ ಅದೇ ಟಿಕ್ಲಿ ಹಚ್ಕೊಂಡಿದ್ದೆ.
ಹಚ್ಕೊಳಕ್ ಕಲ್ಕೋಬೇಕ ಕುರುಬರ ಮಕ್ಕಳ ನಾವ.
ಆಯ್ತ್ ಬೇವ.
ಹಾ ಬಿಡಿ ಹೋಗಾತಿಂದ ನಮಸ್ಕಾರ ಮಾಡಲ್ಲಿ ಇಡೋ ಬಂಡಾರ. ಹೆಂಗಾರ ಮಾಡಿ ಬದಿ ಕೆಡಿ ಹೆಣ್ಣು ಹತ್ತಡಿ ಹೆಣ್ಣು ಹೆಣ್ಣಲ್ಲ ಹೆಮ್ಮಾರ್ಯದ. ಅದ ನನ್ನ ಸವಾಸ ನನ್ನ ಮನೆಗೆ ಬೇಡ. ನಮ್ಮ ಅಣ್ಣನ ಮಗಳು ಎಂತ ಚಂದತಿ.
ಅದ ಬೇ, ನಾನು ಏನಂದೆ ನಿನಗ, ಆಕಿನ ತಂದ ನಾ ಮನಿಗ್ ಸೇರಿಸ್ಕೊಳ್ಳೋಣ, ಹೆಂಗಾದ್ರು ಒಂದಾರ ಆಕೇತಿ, ಮಂದಿದ ಮಾತಾರ ತಪ್ತಾವಿಲ್ಲ ನಿನಗ.
ಮಾರ ತಪ್ಪತಾವ ಏನೇನೋ ಯವ್ವ. 3-4 ವರ್ಷ ಆಯ್ತು ಮದುವೆ ಆಗಿ, ಇನ್ನವರೆಗೆ ಏನು ಮಕ್ಕಳಿಲ್ಲ, ಮರಿ ಇಲ್ಲ, ವಾ ಇಲ್ಲ, ವಾಕಿಲ್ಲ, ಏನಿಲ್ಲ. ನಮ್ಮ ಅಣ್ಣನ ಮಗಳನ್ನ ಮಾಡ್ಕೊಂಡ
ಮತ್ ಎಷ್ಟ್ ಮಾತಾಡ್ತಾಳೆ ಬಾಯಿಗ್ ಬಂದಂಗ.
ನೋಡ್ದಿ.
ಅನ್ನ ಅದಾನಂತ ಸುಮ್ನ ಅದೇನ ಈಕೀಗ, ಇಲ್ಲಾಂದ್ರ ನಾನು ಹೇಳ್ತಿದ್ದೆ ಆಕೀಗ ಏನಿದ್ದಿದ್ದ.
ದಿನ ಹಿಂಗ ದಿನ ಹಿಂಗ ದಿನ ಹಿಂಗ ಮಾತಾಡ್ತತಿ. ಮಾತಿಗೆ ಮಾತು ಚಿನ್ನ ಕೊಲಾಡ್ದಂಗ ಮಾತಾಡ್ತಾ.
ನೋಡ್ ನೋಡಿ ನೋಡ್ ನೋಡಿ ಹಂಗೆ
ಹಾ ಅಂತ ಮಾಡ್ದ.
ಹಾ ಕೇಳ್ತಾನ ಇವ್ನ ಮನಸ್ಸು, ಇವ್ನ ಹೆಂಗಾರ ಮಾಡಿ ಇವ್ನ ಮನಸ್ಸು ಹೊಡಿಸಿ ನನ್ನ ಕೈಯಾಗ ತಗೊಂಡ್ ನಮ್ಮ ಅಣ್ಣನ ಮಗಳು ಇವ್ ತಳಕ್ ಹಾಕ್ಯಾತಿರ್ತಾನ, ಬಿಡ್ತಾನ ಇಲ್ಲ.
ತಗೊಂಡ.
ಜೀವನಾನ ಸಾಕಾಗ್ಬಿಟ್ಟೈತಿ. ಏನ್ ನೋಡಿ ಬದುಕೋತ್ಪ ಜೀವನದಾಗ. ಗಂಡರ ನನ್ನಂತದಾನ, ಹ್ಮ್ ಹ್ಞೂ ಅವ್ರ ಅವ್ವ ಅವ್ರ ತಂಗಿ ಮಾತ ಕೇಳ್ತಾನ. ಯಾರಿಗೋಸ್ಕರ ಬದುಕುದು? ಏನ್ ಮಕ್ಳಾರ ಅದಾವ, ಮಕ್ಳು ಮೋತಿಯಾರ ನೋಡಿ ಬದುಕ್ಲ್ಯಾ? ಯಾರ ಮೋತಿ ನೋಡಿ ಬದುಕ್ಲಿಪ್ಪ ನಾನ? ಅಂದದ ಅನ್ಸ್ಕೋಬೇಕಾ, ಕೊಟ್ಟಿ ತಿನ್ಬೇಕಾ, ಅವ್ರ ಏನಂತಾರ ಅದಕ್ಕೆಲ್ಲ ಹ್ಞೂ ಅನ್ಬೇಕ. ಇವ್ರು ಎಂಥದ್ರ ಜನ್ಮ ಇದ್ದಿದ್ದಿತ್ತಪ್ಪ ನಂದ. ನಮ್ಮಂತಾರ ಇದ್ದು ಏನು ಉಪಯೋಗ ಇಲ್ಲ. ದೇವ್ರು ಕರ್ಕೊ ಅಂದ್ರೆ ನಮ್ಮ ತರ ಕರ್ಕೊಂಡು ಕರ್ಕೋದಿಲ್ಲ. ಎಷ್ಟು ದಿನ ಅನ್ಸ್ಕೊಲ್ ನಾನು, ಒಂದ್ ದಿನನೋ ಎರಡ್ ದಿನನೋ ಸತತ ಇದಾತಲ್ಪ ದೇವ್ರ ನನಗ. ಇವ್ರನ್ನ ಬಿಟ್ರ ನಾ ಯಾರ ಮುಂದೆ ಹೇಳ್ಕೊಲ್ ನನ್ ಕಷ್ಟ? ಎಟ್ಟ ಹೇಳ್ಕೊಂಡ್ರುನು ಇವ್ರ ಮುಂದೆ ಹೇಳ್ಕೊಬೇಕ. ಇವ್ರ ಬಿಟ್ರ ಯಾರು ಇಲ್ದಂಗ ಆತಲ್ಪ ನನ್ ಜೀವನ. ತವ್ರ ಮನ್ಯಾಗ ಹೇಳಿನಂತಂದ್ರ ನಮ್ಮವ್ವ ಮೊದ್ಲ ಒಂದ್ ತರದ ಮನುಷ್ಯಾಳ. ಏನಾರ ಒಂದಿಟ್ಟು ಯವ್ವ ಹಿಂಗಾಗೈತ್ ಬೇ ಹಂಗಾಗೈತ್ ಬೇ ಅಂದ್ರ ನನಗಿಂತ ಹೆಚ್ಚು ತ್ರಾಸ್ ಮಾಡ್ಕೊತಾಳ. ಅಪ್ಪನ ಮುಂದೆ ಹೇಳ್ಬೇಕಂತಂದ್ರ ಅಪ್ಪ ಇದ್ದಂತ ಅವ ಕುಡ್ಕೊಂತ ಅಡ್ಯಾಡ್ತಾನ. ಒಂದಿನ ಹೆಂಗ್ ನನ್ನ ಮಗಳ ಅಂತ ಕೇಳಿಲ್ಲ. ನನಗ ಅಂತಂಬ್ರಾರ ಇದ್ರ ಅಂತಂಬ್ರ ಮುಂದಾರ ಹೇಳ್ತೀನಿ, ಯಪ್ಪ ಬೀರಪ್ಪಜ್ಜ ಯಾರ ಮುಂದೆ ಹೇಳಿಪ್ಪ ನನ್ ತ್ರಾಸ್ತಾನ, ಯಾರ ಮುಂದೆ ಒಟ್ಟ ನನ್ ತ್ರಾಸ್ ತಡ್ಕೊಲ್ಲ ಯಪ್ಪ ನಾನ. ಯಾರ ಮುಂದೆ ಹಿಂಗಾಗೈತಿ ಹಿಂಗ್ ನಮ್ಮತ್ತಿ ನಮ್ಮ ನಾದ್ನಿ ನನ್ ಗಂಡ ಕಾಡಾಕತ್ತಾರಂತ ಯಾರ ಮುಂದೆ ಹೇಳ್ಕೊಲ್ಲ ನಾನ. ಸಾಕಾಗೈತ್ಪಾ ಜೀವನ. ಹಿಂಗಾರ ಬಗೆಹರಿಲ್ಲ ಜೀವನ ಇರ್ಬಾರ್ದು. ನಾ ಸತ್ನಂತಂದ್ರನ ಎಲ್ಲಾ ಬಗೆಹರಿದಿದ್ದ, ಇಲ್ಲಂತಂದ್ರ ಬಗೆಹರಿಯಂಗಿಲ್ಲ ಇದು. ಇವ್ರ ಹಿಂಗ ಮಾಡಾಕತ್ರಂತಂದ್ರ ಒಂದ್ ದಿನ ನನ್ ಹೆಣ ಎಲ್ಲಿ ಹೊಕ್ಕತ್ತೋ ಗೊತ್ತಿಲ್ಲ, ಏನ್ ಹೊಳ್ಯಾತ್ ಎಲ್ತೈತೋ ಏನ್ ಗಿಡದ ಬಿಡಕ್ ಜೋತಾಡ್ತೈತೋ ಗೊತ್ತಿಲ್ಲ. ಸಾಯಿದ್ ಸಾಯಿದ್ ಮಾತ್ರ ಕರೆನನ್ನ ಐತಿ.